ಶಾವಿಗೆಗೆ ಹೇಗೆ ಮಾಡ್ತೇವೆ ಹಾಗೇನೆ ಹಿಟ್ಟನ್ನ ಮೊದಲು ರುಬ್ಬಿದ ನಂತರ ಸ್ವಲ್ಪ ಬೇಯಿಸ್ಬೇಕಲ್ವಾ? ಬೇಯಿಸಿದ ಮೇಲೆ ನಂತರ ನೀವು ಆ ರೀತಿಯ ಒಂದು ಮೋದಕದ ಶೇಪಿಗೆ ತಂದು
ತವಕ್ಕೆ ಸಾಸಿವೆ, ಎಣ್ಣೆ ಹಾಕಿದ ಮೇಲೆ ಸಾಸಿವೆ, ಮೆಣಸು ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿ, ಸಾಸಿವೆ ಸಿಡಿದ ಮೇಲೆ ಈ ಥರ ಇಡಬೇಕು. ಮತ್ತು ಸ್ವಲ್ಪ ಮೇಲಿಂದ ಎಣ್ಣೆ ಮತ್ತು ನೀರು ಹಾಕಿ ಒಂದು 15 ನಿಮಿಷ ಸಣ್ಣ ಬೆಂಕಿಯಲ್ಲಿ ಬೇಯಿಸಬೇಕು. ಇಲ್ಲಿ ಆಗ ಕ್ರಿಸ್ಪಿಯಾಗಿ ರುಚಿಯಾಗಿ ಬರ್ತದೆ.
ಆಹಾ, ನಿಜಕ್ಕೂ ಅದ್ಭುತ ಇದೆ. ಆ ಕೆಳಗಿನ ಭಾಗದ ರೋಸ್ಟ್, ಮೇಲ್ಗಡೆ ಅತ್ಯಂತ ಮೆದುತನ, ಜೊತೆಗೆ ಆ ತೆಂಗಿನ ಎಣ್ಣೆ ಮತ್ತು ಆ ಒಂದು ಹಿಟ್ಟಿನ, ಅಕ್ಕಿ ಹಿಟ್ಟಿನ ಪರಿಮಳ ಇದೆಯಲ್ಲ ನಿಮ್ಮನ್ನ, ಆಹಾ. ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಶಿವಪಾಡಿ ವೈಭವದ ರೂವಾರಿ ಮತ್ತು ಶಿವಪಾಡಿ ಉಮಾಮಹೇಶ್ವರ ದೇವಸ್ಥಾನದ ಆಡಳಿತ ಮೊಕ್ತೇಸರರಾದ ಮಹೇಶ್ ಠಾಕೂರ್ ಅವರ ಮನೆಯಲ್ಲಿದ್ದೇನೆ. 2 ದಿನದ ಹಿಂದೆ ಅವರ ಮನೆಗೊಮ್ಮೆ ಬಂದಿದ್ದೆ, ಆ ಆಯೋಜನೆಯ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ ಅಂತ. ಆಗ ಅವರ ಮನೆಯಲ್ಲಿ ಒಂದು ಸಾಂಪ್ರದಾಯಿಕವಾದಂತಹ ಒಂದು ತಿಂಡಿಯನ್ನು ಕೊಟ್ಟಿದ್ರು. ಸೊ ಹಾಗೆ ಅವರು ಆಹಾರ ಮೇಳವನ್ನು ಮಾಡ್ತಾ ಇದ್ದಾರೆ. ಒಂದು ದೇವಸ್ಥಾನ ಕೇವಲ ಧಾರ್ಮಿಕ ಕೇಂದ್ರ ಮಾತ್ರ ಆಗಿರದೆ ಕೃಷಿ, ಆರೋಗ್ಯ, ಆಹಾರ ಹೀಗೆ ವಿವಿಧ ಕ್ಷೇತ್ರದ ಒಂದು ಹಬ್ಬವನ್ನೇ ಮಾಡ್ತಾ ಇದ್ದಾರೆ. ಬನ್ನಿ, ಇವತ್ತು ಆ ತಿನಿಸಿನ ಜೊತೆಗೆ ಇಡೀ ಆಯೋಜನೆಯ ಬಗ್ಗೆ ತಿಳ್ಕೊಳ್ಳೋಣ ಅಂತ. ಇದು ಮಹೇಶ್ ಠಾಕೂರ್ರ ಮನೆ. ನಮಸ್ಕಾರ ಸರ್.
ನಮಸ್ಕಾರ. ನಾವು ಚಿಕ್ಕದಿರುವಾಗ ನಮ್ಮದು ಕೂಡು ಕುಟುಂಬ. ಹಾಗೆ ನಮ್ಮ ಮನೆಯಲ್ಲಿ ನಮ್ಮ ತಾಯಿ, ಚಿಕ್ಕಮ್ಮ ಎಲ್ಲ ಇಂಥ ಈ ಮನೆ ತಿಂಡಿಗಳನ್ನೇ ಅವರು ಮಾಡ್ತಾ ಇದ್ರು. ಮದುವೆಯಾಗಿ ಬಂದ ಮೇಲೆ ನನ್ನ ಹೆಂಡತಿ ಕೂಡ, ಅವರದ್ದು ಕೂಡ ಕೂಡು ಕುಟುಂಬವೇ. ಅವರು ಕೂಡ ಈ ಥರದ ತಿಂಡಿಗಳನ್ನೇ ಮನೆಯಲ್ಲಿ ಮಾಡ್ತಾ ಇದ್ರು.
ಮಹೇಶ್ ಠಾಕೂರ್ ಅಂದ್ರೆ ಒಂದು ಅದ್ಭುತವಾದ ಸಂಯೋಜಕ, ಆಯೋಜಕ ಅಂತಾನೆ ಬರುತ್ತೆ. ಶಿವಪಾಡಿಯಲ್ಲಿ ಅತಿರುದ್ರ ಮಹಾಯಾಗ ಆಗಿತ್ತು. ಆಗ ಲಕ್ಷಾಂತರ ಜನ ಬಂದು ಹೋಗಿದ್ರು. ಆ ಒಂದು ಇದು ಶಿವಶಕ್ತಿ ಜಾಗೃತಗೊಳ್ಳುವಂತಹ ಒಂದು ಸಂದರ್ಭ, ಆ ಒಂದು ವೈಬ್ರೇಷನ್ ಅನ್ನ ಲಕ್ಷಾಂತರ ಜನ ಅನುಭವಿಸಿದ್ರು ಕೂಡ. ಸರ್, ಈ ಒಂದು ಆಯೋಜನೆಯ ಹಿಂದಿನ ಒಂದು ಶಕ್ತಿ, ಶ್ರಮ ಬಗ್ಗೆ ಹೇಳಬೇಕು ಸರ್.
ಅದು ಶಿವಪಾಡಿ ಉಮಾಮಹೇಶ್ವರ ದೇವರ ಒಂದು ಆಶೀರ್ವಾದ ಮತ್ತು ಅಲ್ಲಿ ಆ ಮಣ್ಣಿನ ಒಂದು ಗುಣ. ತಂದೆಯವರು ನನಗೆ ದೇವಸ್ಥಾನಕ್ಕೆ ಯಾವಾಗಲೂ ಚಿಕ್ಕದಿರುವಾಗ ಕರ್ಕೊಂಡು ಹೋಗ್ತಾ ಇದ್ರು. ಮತ್ತು ಅಲ್ಲಿಯ ಅಟ್ಯಾಚ್ಮೆಂಟ್, ಮತ್ತು ಅಲ್ಲಿಯ ಸ್ಪಿರಿಚುವಲ್, ಮತ್ತು ಅಲ್ಲಿಯ ಒಂದು ವೈಬ್ರೇಷನ್, ಅದು ಅದ್ಭುತವಾದಂಥದ್ದು. ಒಂದೇ ಗರ್ಭಗುಡಿಯ ಒಳಗಿರುವಂಥ ಉಮಾಮಹೇಶ್ವರ ಮತ್ತು ಸಿದ್ದೇಶ್ವರಿ, ಮತ್ತು ಅಲ್ಲಿ ಒಂದು ನೀರಿನ ಕುಂಡ ಇದೆ, ಅದು ಭಾರಿ ಪವಿತ್ರವಾದಂಥ ನೀರು. ಹಾಗೆ ಅಲ್ಲಿಯ ಆಯುರ್ವೇದ, ಆ ನೀರಿನಲ್ಲಿರುವಂಥ ಆಯುರ್ವೇದ ಗುಣ, ಹೀಗೆಲ್ಲ ಒಂದು ವಿಶೇಷವಾದಂಥ ಇದು. ನಾನು 2015 ಇಸ್ವಿಯಲ್ಲಿ ಬ್ರಹ್ಮಕಲಶೋತ್ಸವ ಆಯಿತು. ಆ ಬ್ರಹ್ಮಕಲಶೋತ್ಸವದ ಸಮಿತಿಯ ಅಧ್ಯಕ್ಷ ಆಗಿದ್ದೆ ನಾನು. ಆಗ ಅಲ್ಲಿಂದ ನಮ್ಮದು ಈ ಏನು ಅಭಿವೃದ್ಧಿಯ ಏನು ಟೀಮ್ ಇದೆ. ಈಗ ನಮ್ಮ ದೇವಸ್ಥಾನದ ಅಧ್ಯಕ್ಷರು ದಿನೇಶ್ ಪ್ರಭು ಅವರಿದ್ದಾರೆ, ಸತೀಶ್ ಪಾಟೀಲ್ ಅವರು ಟ್ರಸ್ಟಿ ಇದ್ದಾರೆ, ಪ್ರಕಾಶ್ ಪ್ರಭು ಅವರಿದ್ದಾರೆ, ಗೋಪಾಲ್ ಕೃಷ್ಣ ಪ್ರಭು ಅವರಿದ್ದಾರೆ, ಮತ್ತು ಶ್ರೀರಾಮ್ ಪ್ರಭು ಇದ್ದಾರೆ, ರಾಮದಾಸ್ ಪ್ರಭು ಇದ್ದಾರೆ, ಮತ್ತು ಶುಭಕರ್ ಸಾಮಂತ್ ನಮ್ಮ ದೇವಸ್ಥಾನದ ಆಡಳಿತ ಟ್ರಸ್ಟಿ ಇದ್ದಾರೆ, ಮತ್ತು ದಿನೇಶ್ ಸಾಮಂತ್ ಅವರು ನಮ್ಮ ಶಾಶ್ವತಿ ಟ್ರಸ್ಟಿ ಇದ್ದಾರೆ.
ಹಾಗೆ ಅಶೋಕ್ ಸಾಮಂತ್ ಅವರಿದ್ದಾರೆ. ಹಾಗೆ ನಮ್ಮದು ಒಂದು ಒಳ್ಳೆಯ ಟ್ರಸ್ಟಿನ ಒಂದು ಟೀಮ್ ಇದೆ. ಯಾವುದೇ ನಾವು ಕೆಲಸಕ್ಕೆ ಇಳಿಬೇಕಾದ್ರೆ ನಾವೇನು ಡಿಸಿಷನ್ ತಗೊಳ್ತೇವೆ, ಎಲ್ಲರೂ ಪೂರಕವಾಗಿ ಅದಕ್ಕೆ ಎಲ್ಲರೂ ಒಮ್ಮತದಿಂದ ಅದನ್ನು ಕಾರ್ಯೋನ್ಮುಖ ಆಗ್ತಾರೆ. ಆ ಕೆಲಸವನ್ನು ಮಾಡಬೇಕು ಅನ್ನುವಂಥ ಉದ್ದೇಶ, ಅದರಲ್ಲಿ ಬೇಕು ಬೇಡ ಅನ್ನುವಂಥದ್ದು ಯಾವುದೇ ಇರುವುದು, ಎಲ್ಲ ಬೇಕೇ ಅನ್ನುವಂಥದ್ದು ವಿಚಾರಗಳು. ಮತ್ತು ನಾನು ತಗೊಂಡಂಥ ಯಾವ ಡಿಸಿಷನ್ಗಳಿದ್ದರೆ ಅದಕ್ಕೆ ಅವರು ಏಕಾಏಕಿಯಾಗಿ ಅದು ಒಪ್ಪಿಗೆಯನ್ನು ಕೊಡ್ತಾರೆ. ಅದರಿಂದಾಗಿ ನಮಗೆ ಈ ಕಾರ್ಯಕ್ರಮ ಮಾಡಬೇಕಂತ ಹೇಳಿ ಆದರೆ ನಮಗೆ ಅದರ ಯಶಸ್ಸನ್ನು ಕಾಣುತ್ತೇವೆ ನಾವು ಅದರಿಂದಾಗಿ.
ಈಗ ಮಾತಾಡ್ತಾ ಇರುವಾಗಲೇ ಅಲ್ಲಿ ಕಾವಲಿ ಕಾದ ಆ ಪರಿಮಳ ಬರ್ತಾ ಇದೆ. ಬನ್ನಿ ಸರ್, ನಿಮ್ಮ ಅಡುಗೆ ಮನೆಗೆ ಕರ್ಕೊಂಡು ಹೋಗಿ ಸರ್. ಮತ್ತೆ ಆ ದಿವ್ಶಿ ಅಂತ ನೀವೊಂದು ಏನು ಹೇಳ್ತೀರಿ, ಸೊ ಆ ಒಂದು ಇದರ ಬಗ್ಗೆ, ರುಚಿಯ ಬಗ್ಗೆ ನೀವು ಹೇಳಿದ್ರಿ, ನಾನು ಪ್ರತಿ ಭಾನುವಾರ ನಾನು ಇದನ್ನೇ ಮಾಡಿಸಿ ತಿನ್ನೋದು ಅಂತ. ಸೊ ಅದರದ್ದೊಂದು ಬಾಲ್ಯದಿಂದಲೂ ಬಂದ ಅದರದ್ದೊಂದು ನೆನಪನ್ನ ಹೇಳ್ಬೇಕು, ಮತ್ತೆ ಅದರ ರುಚಿ, ಆರೋಗ್ಯದ ಗುಟ್ಟನ್ನು ಹೇಳ್ಬೇಕು.
ಇದು ಕೊಚ್ಚಿಗೆ ಅಕ್ಕಿ ಮತ್ತು ಬೆಳ್ತಿಗೆ ಅಕ್ಕಿ ಸಮ ಪ್ರಮಾಣದಲ್ಲಿ ನೆನೆಸಿ ರಾತ್ರಿ, ಬೆಳಿಗ್ಗೆ ತೆಂಗಿನಕಾಯಿ ಹಾಕಿ ಕಡಿಬೇಕು. ಚಂದ ಮಾಡಿ ಕಡ್ದ ಮೇಲೆ ಹಿಟ್ಟನ್ನು ಬಿಸಿ ಮಾಡಬೇಕು, ಉಪ್ಪು ಹಾಕಬೇಕು. ಹಿಟ್ಟು ಬಿಸಿ ಮಾಡಿದ ಮೇಲೆ ಸ್ವಲ್ಪ ತಣ್ಣದ ಮೇಲೆ ಮೋದಕ ಶೇಪಲ್ಲಿ ಇದು ಮಾಡಿ, ಈ ರೀತಿ ಮಾಡಿದ ಮೇಲೆ ತವಕ್ಕೆ ಸಾಸಿವೆ, ಎಣ್ಣೆ ಹಾಕಿದ ಮೇಲೆ ಸಾಸಿವೆ ಮೆಣಸು ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿ, ಸಾಸಿವೆ ಸಿಡಿದ ಮೇಲೆ ಈ ಥರ ಇಡಬೇಕು. ಮತ್ತು ಸ್ವಲ್ಪ ಮೇಲಿಂದ ಎಣ್ಣೆ ಮತ್ತು ನೀರು ಹಾಕಿ ಒಂದು 15 ನಿಮಿಷ ಸಣ್ಣ ಬೆಂಕಿಯಲ್ಲಿ ಬೇಯಿಸಬೇಕು.
ಒಂದು 15 ನಿಮಿಷ ಇದ್ರಲ್ಲಿ ತವದಲ್ಲಿ ಇರ್ಬೇಕಲ್ವಾ?
ಹೌದು, ಸಣ್ಣ ಬೆಂಕಿಯಲ್ಲಿ, ಆಗ ಕ್ರಿಸ್ಪಿಯಾಗಿ ರುಚಿಯಾಗಿ ಬರ್ತದೆ.
ಸರ್, ನಾನಿದು ಆಹಾರ ಮೇಳಕ್ಕೆ ನಿಮ್ಮ ಮನೆ ಯಾವ್ದಾದ್ರು ರೀತಿಯಲ್ಲಿ ನಿಮ್ಗೆ ಇದಾಯ್ತಾ ಅಂತ ಒಂದು ಚಿಂತನೆಗೆ.
ಆಹಾರ ಮೇಳದಲ್ಲಿ ನಾವು ಆಹಾರವನ್ನು ನಾವು ಯಾವುದು ಮಾಡುವಂಥದ್ದಿಲ್ಲ, ತಿನ್ನುವಂಥದ್ದು, ಬಗೆ ಬಗೆಯ ಆಹಾರವನ್ನು ತಿನ್ನುವಂಥ ಪ್ರಯತ್ನ ಮಾಡುವಂಥದ್ದು. ಆದರೆ ಒಂದು ನಾನು ಹೇಳುವಂಥದ್ದು, ನಾನು ಆಹಾರ ಮೇಳದ ಎಲ್ಲ ಗ್ರಾಹಕರಿಗೂ ಕೂಡ ನಾನು ಹೇಳ್ತಾ ಇರುವಂಥದ್ದು, ಟೇಸ್ಟಿಂಗ್ ಪೌಡ್ರ್ ಮತ್ತು ಅಜಿನೋಮೋಟೊ ಏನಿದೆ ಮತ್ತು ಕಲರ್ ಮತ್ತು ಅದನ್ನು ಉಪಯೋಗಿಸಬಾರ್ದು. ಮತ್ತು ಎಣ್ಣೆಯನ್ನು, ಶುದ್ಧವಾದ ಎಣ್ಣೆಯನ್ನು ಉಪಯೋಗಿಸಬೇಕು. ತೆಂಗಿನ ಎಣ್ಣೆ ಇರ್ಬೋದು, ಸೂರ್ಯಕಾಂತಿ ಎಣ್ಣೆ ಇರ್ಬೋದು, ಅಂಥ ಎಣ್ಣೆಗಳನ್ನು ಉಪಯೋಗಿಸಿಕೊಂಡು ಮಾಡಬೇಕು ಅನ್ನುವಂಥದ್ದು.
ನಾಡಿದ್ದು ಬರುವ ಸ್ಟಾಲ್ಗಳಿಗೆ ನೀವು ಮೊದಲೇ ಹೇಳಿ ಕಲರ್ ಬಳಸಲಿಕ್ಕಿಲ್ಲ, ಅಜಿನೋಮೋಟೊ ಅಥವಾ ಟೇಸ್ಟಿಂಗ್ ಪೌಡರ್ ಬಳಸಲಿಕ್ಕಿಲ್ಲ, ಮತ್ತೆ ಎಣ್ಣೆ ಪರಿಶುದ್ಧ ಎಣ್ಣೆ.
ಮೊದಲೇ ಹೇಳಿದ್ದೇವೆ ಅಂತ. ಪರಿಶುದ್ಧ ಎಣ್ಣೆ ಅಂಥವರಿದ್ದರೆ ಮಾತ್ರ ನೀವು ಆ ಕಾರ್ಯಕ್ರಮಕ್ಕೆ ಬನ್ನಿ ಅನ್ನುವಂಥದ್ದನ್ನು ನಾವು ಅವರಿಗೆ ಸ್ಟಾಲ್ಗಳನ್ನು ಬುಕ್ ಮಾಡೋ ಮುಂಚೆ ಹೇಳಿದ್ದೇವೆ ನಾವು. ಹೌದು.
ಯೂಶಲಿ ನಮ್ಮ ಮನೇಲಿ ಹೇಗಂತ ಹೇಳಿದರೆ, ಬೆಳಿಗ್ಗೆ ಇವತ್ತಿನ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ತಿಂಡಿ ಏನು, ಅವ್ರು ಕೊಟ್ಟ ಮೆನುವನ್ನು ನಾನು ಮಾಡೋದು. ನಾಳೆ ಮಧ್ಯಾಹ್ನ ಊಟಕ್ಕೇನು ಅವ್ರು ಹೇಳ್ತಾರೆ, ಇಂಥ ಇಂಥದ್ದು ಮಾಡು, ಇವತ್ತು ಆ ಪಲ್ಯ, ಈ ಸಾರು, ಈ ಚಟ್ನಿ ಮಾಡು. ಸಂಜೆ ಏನು ಕಾಫಿ ತಿಂಡಿ ಏನು, ಆಮೇಲೆ ರಾತ್ರಿ ನಾನು ಇವತ್ತು ಉದ್ದಿನ ದೋಸೆ ತಿಂತೇನೆ, ಇವತ್ತು ಇಡ್ಲಿ ತಿಂತೇನೆ. ಹಾಗೆ ಅವರು ನಾಳೆದು ಏನು ಹೇಳ್ತಾರೆ, ನಾಳೆ ಬೆಳಿಗ್ಗೆದು ಹೇಳ್ತಾರೆ, ಬೆಳಿಗ್ಗೆ ಮಧ್ಯಾಹ್ನದ ಕೇಳೋದು, ಮಧ್ಯಾಹ್ನ ಮತ್ತೆ ಅವರು ಹೊರಟು ಅವರ ಕೆಲಸಕ್ಕೆ ಹೊರಗೆ ಹೋಗುವಾಗ ಸಂಜೆಗೇನು ಕಾಫಿ ಕುಡ್ದು ಹೋಗ್ತಾರಲ್ಲ, ಆಗ ರಾತ್ರಿಗೆ ಏನು ತಿಂಡಿ ನಿಮಗೆ ಅಂತ ಹೇಳಿ.
ಮೇಡಮ್, ನಮ್ಗೆ ನಿಜಕ್ಕೂ ಒಂದು ಆಶ್ಚರ್ಯ ಕುತೂಹಲ ಆಗ್ತಾ ಇರೋದು, ಮಹೇಶ್ ಠಾಕೂರ್ ಅಂದ್ರೆ ನಮ್ಗೆ ಒಂದು ರಾಜಕಾರಣಿಯಾಗಿ ಅವರು ಕ್ರೀಡೆ ಅಥವಾ ಉದ್ಯಮದಲ್ಲಿ ಇದ್ಕೊಂಡು ಬ್ಯುಸಿ ಇರುವಂತಹ ಒಬ್ಬ ವ್ಯಕ್ತಿ. ಸೊ ಹೀಗಿರುವಾಗ ಮನೆಯ ವಿಷಯದಲ್ಲಿ ಆ ಪ್ರತಿಯೊಂದು ತಿನಿಸಿನ ಬಗ್ಗೆಯೂ ಕೂಡ ಒಂದು ಆಲೋಚನೆ ಮಾಡೋದು ಅಥವಾ ಅದ್ರ ಬಗ್ಗೆ ಒಂದು ಇದು ಮಾಡೋದು ಇದೆಯಲ್ಲ, ಬಹಳ ಒಂದು.
ಎಲ್ಲೇ ಇದ್ದರೂ ಮನೆಗೆ ಊಟಕ್ಕೆ, ಮನೆಗೆ ತಿಂಡಿಗೆ ಬರುದು ಹಾಗೆ. ಅಂದರೆ ನಾನು ಒಮ್ಮೊಮ್ಮೆ ಲೇಟ್ ಆಯ್ತಲ್ಲ, ಹೊರಗೆ ಊಟ ಮಾಡಿ ಅಂತ ಹೇಳಿದರೆ, ಇಲ್ಲ ಬರ್ತೇನೆ ಇನ್ನೊಂದು ಅರ್ಧ ಗಂಟೆ. ಬರುವಾಗ 3 ಗಂಟೆ ಲೇಟ್ ಆಗ್ತದೆ ಒಮ್ಮೊಮ್ಮೆ ಊಟ ಮಾಡುವಾಗ 3 ಗಂಟೆ. ಮತ್ತು ಈ ಥರದ ಫಂಕ್ಷನ್ ಎಲ್ಲ ಇರುವಾಗ ಅವರಿಗೆ ಊಟ, ಕಾಫಿ, ನಿದ್ದೆದೆಲ್ಲ ಯೋಚನೆ ಇರುವುದಿಲ್ಲ, ಒಂಥರ ತಪಸ್ಸಿಗೆ ಕೂತಾಗೆ.
ಇಲ್ಲ, ಅದೇ ಮೊನ್ನೆ ನಾನು ಕೇಳಿದೆ ನಿಮ್ಮ ಹತ್ರ.
ಹೌದು.
ಅದೇ ನಾನು ಚೂರು ಊಟದ ಹೊತ್ತಿಗೆ ಬಂದೆ, ಸರಿ ಇನ್ನು ಊಟ ಆಗಿಲ್ಲ ಅಲ್ಲ, ಊಟ ಆಗಿಲ್ಲ. ಅದಕ್ಕೆ ನೀವು ಹೇಳಿದ್ರಿ ಇನ್ನು ಶಿವಪಾಡಿ ವೈಭವ ಮುಗಿದ ಮೇಲೆನೆ ಅವ್ರು ಊಟ ಮಾಡೋದು.
ಹೌದು, ನಿದ್ದೆ ಊಟ ಎಲ್ಲ ಹಾಗೆ ಒಂಥರ ತಪಸ್ಸು ಮಾಡಿದಾಗೆ. ನಾವೇನಾದ್ರೂ ಹೀಗೆ ಮಾತಾಡ್ಲಿಕ್ಕೂ ಯೋಚನೆ ಮಾಡ್ತೇವೆ ಸ್ವಲ್ಪ, ಇವರ ಅವರ ತಲೆಯಲ್ಲಿ ಅದೇ ಓಡ್ತಾ ಇರ್ತದೆ, ಬೇರೆ ಏನು ಓಡುದಿಲ್ಲ ಅವರ ತಲೆಯಲ್ಲಿ ಆಗ.
ಇನ್ನೀಗ ಒಂದು 5-10 ನಿಮಿಷ ಬೇಕಾದೀತು. ಬೆಂದ ಮೇಲೆ ಇಡೀ ಕುಟುಂಬದ ಜೊತೆಗೆ ನಾವು ಈ ದಿವ್ಶಿ ಎನ್ನುವಂತಹ ತಿಂಡಿಯನ್ನ ತಿನ್ನೋಣ.
ನೋಡಿ, ಈ ಥರ ಬರ್ತದೆ. ಇನ್ನೂ ಸ್ವಲ್ಪ ಕ್ರಿಸ್ಪಿ ಆಗಬೇಕು.
ಈ ರೀತಿ ರೋಸ್ಟ್ ಆದ್ರೆ ಅದು ಅದ್ಭುತವಾದಂತಹ ಒಂದು ತಿನಿಸು ಅಲ್ವಾ?
ಇದಕ್ಕೆ ಬಿಸಿ ಕಾಫಿ ಮತ್ತು ಬಿಸಿ ಚಹಾ ಅದರೊಟ್ಟಿಗೆ ತಿನ್ನಬೇಕು. ಆದರೆ ನಮ್ಮನೇಲಿ ಇದಕ್ಕೆ ಚಟ್ನಿ ಬೇಕು ಈ ಥರ.
ಇದಕ್ಕೆ ಚಟ್ನಿ. ಓಕೆ, ಆ ಚಟ್ನಿ ಇಲ್ಲದೆಯೇ ಖಾಲಿ ಬಿಸಿ ಕಾಫಿ ಟೀಯ ಜೊತೆಗೇನೆ ತಿನ್ನೋದಲ್ವಾ?
ಹೌದು.
ಮಹೇಶ್ ಠಾಕೂರ್ರ ಕುಟುಂಬದ ಜೊತೆಗೆ ಇವತ್ತು ಸಾಂಪ್ರದಾಯಿಕ ತಿಂಡಿ ತಿನ್ನೋಣ. ಅದೇ ರೀತಿ ಶಿವಪಾಡಿಗೆ ಬನ್ನಿ. ಸಾಧ್ಯವಾದಷ್ಟು ಸಾಂಪ್ರದಾಯಿಕ ಸ್ಟಾಲ್ಗಳನ್ನ ಬರುವ ಹಾಗೆ ಇವರು ಆಯೋಜನೆ ಮಾಡಿದ್ದಾರೆ. ಒಂದು ವೇಳೆ ಆ ರೀತಿ ಅಲ್ಲದೇ ಇದ್ರೂ ಕೂಡ ಇವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ಎಣ್ಣೆ, ಪರಿಶುದ್ಧವಾದಂತಹ ಎಣ್ಣೆಯನ್ನ ಬಳಸಬೇಕು, ಕಲ್ಲರ್ ಬಳಸಬಾರದು, ಟೇಸ್ಟಿಂಗ್ ಪೌಡರ್ ಅನ್ನ ಬಳಸಬಾರದು, ಒಂದು ಪರಿಶುದ್ಧ ಆಹಾರವನ್ನೇ ಕೊಡಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಒಂದು ನಿಯಮಗಳನ್ನ ಮಾಡಿದ್ದಾರೆ. ಬನ್ನಿ ಶಿವಪಾಡಿಗೆ. ಬೇರೆ ಬೇರೆ ರೀತಿಯಾದಂತಹ ಒಂದು ಕಾರ್ಯಕ್ರಮಗಳು, ವಿಶೇಷ ಹಬ್ಬವೇ ಅಲ್ಲಿದೆ. 22ರಿಂದ, ಫೆಬ್ರವರಿ 22ರಿಂದ 26ರವರೆಗೆ ಬನ್ನಿ ಶಿವಪಾಡಿಗೆ, ಶಿವ ಶಿವಾನಿಯರ ಕ್ಷೇತ್ರಕ್ಕೆ. ಈಗ ಟೇಸ್ಟ್ ನೋಡೋಣ. ಈ ದಿವ್ಶಿ ಅಥವಾ ಪುಂಡಿಗೆ ಅವರು ಚಟ್ನಿಯನ್ನೆಲ್ಲ ಬಳಸಲ್ಲ. ಬಿಸಿ ಬಿಸಿ ಕಾಫಿ ಅಥವಾ ಟೀ ಜೊತೆಗೇನೆ ಇದನ್ನ ತಿನ್ನೋದು ಅಂತ ಹೇಳಿದ್ರೆ ಬಹಳ ರುಚಿ ಅಂತೆ. ಆದ್ರೆ ಕೆಲವರಿಗೊಂದು ಅಭ್ಯಾಸ, ಸಾಂಬಾರ್ ಬೇಕು ಅಥವಾ ಚಟ್ನಿ ಬೇಕು ಅಂತ. ಸೊ ಈ ಕುಟುಂಬಕ್ಕೆ ಚಟ್ನಿಯ ಜೊತೆಗೆ ತಿನ್ನೋದು ಅಂತ ಹೇಳಿದ್ರೆ ಒಂದು ಖುಷಿ. ಮೊದಲು ಈ ರೋಸ್ಟ್ ಆದ ಭಾಗವನ್ನೇ ತಿನ್ಬೇಕು. ಚಟ್ನಿ ಇಲ್ಲದೆ ಒಂದು ಸಹಜ ಟೇಸ್ಟ್ ನೋಡೋಣ. ಆ ತೆಂಗಿನೆಣ್ಣೆ ಮತ್ತು ಆ ಹಿಟ್ಟಿನ, ಅಕ್ಕಿ ಹಿಟ್ಟಿನ ಪರಿಮಳ. ಆಹಾ, ನಿಜಕ್ಕೂ ಅದ್ಭುತ ಇದೆ. ಆ ಕೆಳಗಿನ ಭಾಗದ ರೋಸ್ಟ್, ಮೇಲ್ಗಡೆ ಅತ್ಯಂತ ಮೆದುತನ, ಜೊತೆಗೆ ಆ ತೆಂಗಿನ ಎಣ್ಣೆ ಮತ್ತು ಆ ಒಂದು ಹಿಟ್ಟಿನ, ಅಕ್ಕಿ ಹಿಟ್ಟಿನ ಪರಿಮಳ ಇದೆಯಲ್ಲ ನಿಮ್ಮನ್ನ, ಆಹಾ. ಈಗ ಚಟ್ನಿಯ ಜೊತೆಗೆ ತಿಂದು ನೋಡ್ತೇನೆ.
ಚಟ್ನಿ ಕಾಂಬಿನೇಷನ್ ಕೂಡ ಅದ್ಭುತವಾಗೇ ಇದೆ. ಬನ್ನಿ ಶಿವಪಾಡಿಗೆ, ಶಿವ ಶಿವಾನಿಯರ ಕ್ಷೇತ್ರಕ್ಕೆ. ಫೆಬ್ರವರಿ 22ರಿಂದ 26ರವರೆಗೆ ಶಿವಪಾಡಿ ವೈಭವ. ಆಹಾರ, ಆರೋಗ್ಯ, ಕೃಷಿ, ಯಕ್ಷಗಾನ, ಇದೇ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂತಹ, ಜೊತೆಗೆ ಮನರಂಜನೆ ಕೂಡ ಒಂದೇ ಜಾಗದಲ್ಲಿ ಸಿಗುವಂತಹ ಒಂದು ವಿಶೇಷವಾದ ಹಬ್ಬ ಶಿವಪಾಡಿ ವೈಭವ. ಬನ್ನಿ, ಎಲ್ಲರೂ ಜೊತೆಯಾಗೋಣ.